Vijayapura ಜಿಲ್ಲೆಯ Muddebihal ತಾಲೂಕಿನ ಮಡಿಕೇಶ್ವರ ಗ್ರಾಮದ ಸರ್ಕಾರಿ ಶಾಲೆಯ ಸುತ್ತಮುತ್ತ ಕೆಲವು ಅಂಗಡಿಗಳಲ್ಲಿ ಕಾನೂನು ಬಾಹಿರವಾಗಿ ಕಳ್ಳಬಟ್ಟಿ ಸರಾಯಿ, ಮದ್ಯ, ಗಾಂಜಾ ಇನ್ನಿತರ ಮಾದಕ ದ್ರವ್ಯ, ಮಾದಕ ವಸ್ತು ಮಾರಾಟ ನಡೆಯುತ್ತಿದೆ. ಕೂಡಲೇ ಇದನ್ನು ತಡೆಗಟ್ಟಬೇಕು ಎಂದು ಆಗ್ರಹಿಸಿ ಗ್ರಾಮದ ಮಹಿಳಾ ಸಂಘಟನೆ, ಮಾನವ ಹಕ್ಕುಗಳ ಸಮಿತಿ ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ಪದಾಧಿಕಾರಿಗಳು ತಹಶೀಲ್ದಾರ್ ಬಸವರಾಜ್ ನಾಗರಾಳರವರಿಗೆ ಮನವಿಯನ್ನು ಸಲ್ಲಿಸಿದರು. ಮಾದಕ ಉತ್ಪನ್ನಗಳ ಬಳಕೆಯಿಂದ ಗ್ರಾಮದಲ್ಲಿ ನೆಮ್ಮದಿಯ ವಾತಾವರಣ ಇಲ್ಲವಾಗಿದೆ. ಈ ದುಶ್ಚಟಗಳಿಗೆ ನಮ್ಮ ಮಕ್ಕಳು, ಗಂಡಂದಿರು ಬಲಿಯಾಗತೊಡಗಿದ್ದಾರೆ. ಹಾಡು ಹಗಲೇ ಸಾರಾಯಿ, ಗಾಂಜಾ ಸೇವಿಸಿ ಅದೇ ಅಮಲಿನಲ್ಲಿ ಗ್ರಾಮದಲ್ಲಿ ಅಶಾಂತಿ ಉಂಟು ಮಾಡ್ತಿದ್ದಾರೆ. ದಯಮಾಡಿ ನಿಮ್ಮ ಕಾಲಿಗೆ ಬೀಳ್ತೇವೆ, ಸರಾಯಿ ಅಂಗಡಿಯನ್ನ ಬಂದ್ ಮಾಡಿ ನಮ್ಮ ಸಂಸಾರವನ್ನ ಉಳಿಸಿ ಅಂತ ಹೇಳಿ ಅಳಲನ್ನ ತೋಡ್ಕೊಂಡ್ರು. ಶಾಲಾ ಆವರಣದ ಸುತ್ತಲೂ ಮತ್ತು ಕೆಲವು ಅಂಗಡಿಗಳಲ್ಲಿ ಸರಾಯಿ ಮಾರಾಟ ಮಾಡುತ್ತಿರುವುದರಿಂದ ಶಾಲೆಯ ಪರಿಸರವೂ ಹಾಳಾಗತೊಡಗಿದೆ. ಸಮಸ್ಯೆ ಕುರಿತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಮನವಿಯನ್ನ ಮಾಡಿಕೊಂಡ್ರು ಯಾವುದೇ ಪ್ರಯೋಜನವಾಗಿಲ್ಲ. ಒಂದು ವೇಳೆ 15 ದಿನದ ಒಳಗಾಗಿ ಅಕ್ರಮ ಸರಾಯಿ ಬಂದ್ ಮಾಡದೆ ಹೋದರೆ ತಹಶೀಲ್ದಾರರ ಕಚೇರಿ ಎದುರು ಧರಣಿ ಸತ್ಯಾಗ್ರಹವನ್ನ ಕೈಗೊಳ್ಳಲಾಗುವುದಂತ ಹೇಳಿ ಎಚ್ಚರಿಕೆಯನ್ನ ನೀಡಿದ್ರು.
ಎಲ್ಲ ಅಂಗಡಿಯಲ್ಲಿ, ಹೋಟೆಲಲ್ಲಿ ದಾರು ಇವರು ಅವ್ರ ಮಧ್ಯೆ ತೊಗೊಂಡು ದುಡ್ಡು ತೊಗೊಂಡು, ಎಕ್ಸೈಸ್ ಡಿಪಾರ್ಟ್ಮೆಂಟಲ್ಲಿ, ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ದುಡ್ಡು ತೊಗೊಂಡು ಇವತ್ತು ಅದು ಹಾಡುವಾಗಲೇ ಲೂಟಿ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಮಡಿಕೇಶ್ವರ ಗ್ರಾಮದಲ್ಲಿ ಮಹಿಳೆಯರು, ಮಾನವರು ಯಾರೂ ಇರಲಾರದಂಥ ಪರಿಸ್ಥಿತಿ ಆಗಿದೆ. ತಾವುಗಳು ದಯಮಾಡಿ ಇದನ್ನು ಬಂದ್ ಮಾಡಬೇಕು. ಬಂದ್ ಮಾಡದೇ ಇದ್ದರೆ 15 ದಿವಸ ನೋಡಿ ನಾವು ಆಮರಣ ಉಪವಾಸವನ್ನು ತಹಸೀಲ್ದಾರ್ ಆಫೀಸ್ ಮುಂದ್ಗಡೆ ಕೂರ್ತೀವಿ ಅಂತ ಹೇಳಿ ಇವತ್ತು ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಇದರಿಂದ ನಮ್ಮ ಜಲಮಕ್ ಸುಖ ಇಲ್ಲ. ನಾವ್ ಒಂದ್ ಉಪವಾಸ, ಎರಡು ಉಪವಾಸ, ನಾವ್ ಚಂತನ ದುಡಿದು ಬಂದ್ರ ನಮಗ್ ಸುಖ ಇಲ್ಲ ಜಲಮಕ್ಕ.
ದಾರು ಬಂದ್ ಮಾಡ್ಬೇಕು.
ಈ ದಾರು ಬಂದ್ ಮಾಡ್ಬೇಕು, ಕಳ್ಳ ಬಟ್ಟಿ ದಾರು ಬಂದ್ ಮಾಡ್ಬೇಕು, ಅಂಗಡಿ ದಾರು ಬಂದ್ ಮಾಡ್ಬೇಕು. ನಮ್ ಗಾಣದಾರ ದಿನ ಮನಿಗ್ ಬಂದ್ ಕುಂದ್ರಂಗ ಆಗ್ಬೇಕು ನಮಗ್.
ಹೋಗ್ಯಾವ್ರಿ.
ಇದು ಬಂದ್ ಮಾಡಿದ್ರ ಸರಿ ರೀ. ಬಂದ್ ಮಾಡ್ಲಿಕ್ಕಂದ್ರ ನಮ್ ಮಕ್ಳು ಕರ್ಕೊಂಬಂದ್ ಇಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದ್ ಕುಂದ್ರದ ಮಾತ್ರ ಗಚ್ಚಿ.
ನಿಮ್ ಊರಾಗ ಎಲ್ಲೆಲ್ಲಿ ಮಾಡ್ತಾರೆ?
ಎಲ್ಲಾ ತಾಂಡದಾಗ ಮಾರ್ತಾರ್ರಿ, ಕಿರಾಣಿ ಅಂಗಡಿಯಾಗ ಮಾರ್ತಾರ್ರಿ, ಹೋಟೆಲ್ದಾಗ ಮಾರ್ತಾರ್ರಿ.
ಎಲ್ಲ ತೇಲ್ರಿ, ಇಂತಲ್ಲೇ ಇಲ್ಲ.
ನೀವು ಅಬಕಾರಿ ಇಲಾಖೆ ಮನವಿ ಮಾಡಿಲ್ಲ ನೀವು?
ಇಲ್ರಿ, ಯಾರು ಮಾಡಿಲ್ರಿ.
ನೋಡ್ರಿ,
ಕಿರಾಣಿ ಅಂಗಡಿ
ಊರ್
ಯಾರು ಒಂಜರ ತಸ್ತಿ ಮಾಡ್ರಿ, ನೀವು ತಸ್ತಿ ಮಾಡ್ರಿ. ನಮಗ ಅದ್ರಲ್ಲಿದ್ದ ಬಾಳ ನಮ್ಮ ಅವ್ರ ಹೆಂಡ್ರು ಮಕ್ಕಳನ್ನಂತ ಅರಿವು ಇಲ್ರಿ, ಸಂಸಾರ ಅನ್ನೋದ್ ಅರಿವು ಇಲ್ಲ, ಏನೊಂದ್ ಅರಿವು ಇಲ್ರಿ. ಎಲ್ಲಿ ಕುಡಿತಾರ, ಎಲ್ಲಿ ಹಾಕದ ಅಲ್ಲಿ ಬೀಳದ್ರಿ.
ಒಂದಿನ ಅಲ್ಲ, ಒಂದ್
ಒಂದ್ ಸಾಯ ಕುಂತಾರಿ, ಸಾಯತಾರ ಅಂತಂದ್ರ ಅವ್ರ ಬಿಡಾಕ ಮೇಳಿಲ್ರಿ. ಹೋಗಿ ಅವ್ರ ತಾಂಡದವ್ರ ಕಾಲ್ ಹಿಡ್ಕೊಂಡೇವ್ರಿ ನಾವು. ಬಿಡ್ರಿ, ಚಲೋ ಅಲ್ಲ ನೋಡ್ರಿ, ನಮ್ಮ ಮಕ್ಳು ಸಾಯಕ್ ಕುಂತಾರ ಅಂತಂದ್ರ, ಏ ನಿಮ್ ಮಕ್ಳಿಗೆ ಮನ್ನಾಯಿ ಮಾಡ್ರಿ, ನಮ್ಗೇನ್ ಹೇಳ್ತೀರಿ, ನಮ್ ದಂಧದ ನಾವ್ ಮಾಡವ್ರ ಅಂತಂತಾರ್ರಿ.
ಯಾವ ತಾಂಡದಾಗ ಮಾಡ್ತಾರ ಮತ್ತೆ?
ಮಡಕೇಶ್ವರ ತಾಂಡ ರೀ, ಮಡಕೇಶ್ವರ ತಾಂಡ ರೀ. ಎರಡ್ ಮೂರ್ ತಾಂಡ ಅದಾರಿ, ಒಂದೇ ತೇಲಿ ಇಲ್ರಿ. ಊರಾಗ್ನ ಐತಿ, ಊರ್ ಬಿಟ್ಟು ದೂರ್ನು ಕಟ್ಟಸ್ಕೊಂಡಾರ್ರಿ ಅವ್ರು.
ಮಾರಾಟ ಎಲ್ಲಿ ಮಾಡ್ತಾರೆ ನಿಮ್?
ಊರಾಗ್ನು ಮಾಡ್ತಾರ್ರಿ, ಎಲ್ಲಾನು ಎಲ್ಲಾ ತೇಲ್ರಿ.
ಯಾಕ್ ಅಂತಾರ್ರಿ?
ಕಿರಾಣಿ ಅಂಗಡಿಗಳದಾಗ ಮಂಡ ಚೀಲದಾಗ ಮುಚ್ಚಿಟ್ಕೊಂಡ್ ಇಟ್ಟು ಮಾರ್ತಾರ್ರಿ. ಹಾ, ನಾವ್ ಹಾಕೊಳ್ಳೆ ಎಲ್ಲವ್ವ ದೇವ್ರಾಣೆವ ಮುತ್ತನಾಣೆವ ನಾವ್ ಮಾರೋದಿಲ್ಲ. ಮತ್ ಉತ್ತಮ ಮಂದ್ರಿ.
ತಿಂಗಳ
ಉತ್ತಮ ಮಂದಿ ಮಾಡ್ತಾರ್ರಿ.
ನಂತರ Muddebihal ಅಬಕಾರಿ ವಲಯ ನಿರೀಕ್ಷಕ ರವೀಂದ್ರ ಹೊಸಳ್ಳಿ ಅವರಿಗೆ ಮಹಿಳಾ ಸಂಘಟನೆಗಳ ಸದಸ್ಯರು ಮನವಿಯನ್ನು ಸಲ್ಲಿಸಿದರು. ಮನವಿ ಸ್ವೀಕರಿಸಿದ ಅಬಕಾರಿ ನಿರೀಕ್ಷಕರು ಮಾತನಾಡಿ, ಗ್ರಾಮದಲ್ಲಿ ನಡೆಯುವ ಕಳ್ಳಬಟ್ಟಿ ಮತ್ತು ಅಕ್ರಮ ಸರಾಯಿ ಅಂಗಡಿಗಳನ್ನು ಬಂದ್ ಮಾಡಿ ಅಂತವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಅಂತ ಹೇಳಿದರು.
ಈ ದಿವಸ ಮುಡಿಕೇಶ್ವರ ಗ್ರಾಮದ ಗ್ರಾಮಸ್ಥರು, ಹೆಣ್ಣು ಮಕ್ಕಳು ಮತ್ತು ಸಂಘಟನೆಗಳು ಇವತ್ತು ಬಂದು ಮಡಿಕೇಶ್ವರ ಗ್ರಾಮದಲ್ಲಿ ಅನಧಿಕೃತವಾಗಿ ಕಳ್ಳಬಟ್ಟಿ ಸಾರಾಯಿ ಹಾಗೂ ಮದ್ಯವನ್ನು ಮಾರಾಟ ಮಾಡ್ತಾ ಇದ್ದಾರೆಂಬ ದೂರು ಬಂದ ಮೇರೆಗೆ ನಾನು ಇವತ್ತು ಅವರ ಮನವಿಯನ್ನು ಸ್ವೀಕರಿಸಿದ್ದು, ಮುಂದೆ ಏನೈತಿ ಆ ಮಡಿಕೇಶ್ವರ ಗ್ರಾಮದಲ್ಲಿ ಯಾರು ಅನಧಿಕೃತವಾಗಿ ಮಾರಾಟ ಮಾಡ್ತಿತ್ತ ಅಂತವರ ಮೇಲೆ ಕಾನೂನು ಪ್ರಕಾರ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ಕೈಗೊಳ್ಳಲಾಗುತ್ತದೆ.
ಇದೇ ವೇಳೆ ಗ್ರಾಮಸ್ಥರಾದ ಬಸನಗೌಡ ಪಾಟೀಲ, ಗುರುರಾಜ ಬಡಿಗೇರ, ಬೋರಮ್ಮ ಹಿರೇಮಠ, ಮಹಾದೇವಿ ಕೆಂಬಾವಿ, ಅಯ್ಯಮ್ಮ ಹಯ್ಯಾಳ, ಶಿವಮ್ಮ ಬಾವೂರ, ಪ್ರೇಮ ಬಿರಾದರ, ದೇವಕ್ಯವ ನಾಯ್ಕ, ನಾಗವ್ವ ಚಲವಾದಿ 50ಕ್ಕೂ ಹೆಚ್ಚು ಮಹಿಳೆಯರು ಪಾಲ್ಗೊಂಡಿದ್ದರು. ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.